ಈಗ ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಮ್ಮ?
ನಾವು ಕಾಂಗ್ರೆಸ್ ನೋಡಿ.
ಸರ್, ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀರಮ್ಮ. ಎದಕ್ ಮಾಡ್ತೀರಮ್ಮ?
ನಮ್ಗ್ ಮಾಡ್ಯಾನಲ್ಲ ಆತ ಸಿದ್ದರಾಮಯ್ಯ. ರೊಕ್ಕ ಕೊಟ್ಟಾನ, ಅಕ್ಕಿ ಕೊಡ್ತಾನ, ಆತಂದ ಎಲ್ಲದು ತಿಂದಿವಿ, ಆತಗ ಸಪೋರ್ಟ್.
ಅಮ್ಮ, ಈಗ ನೀವು ಅತ್ತಗ ಸಪೋರ್ಟ್ ಮಾಡ್ತೀರಮ್ಮ?
ನಾವು ತಿಂದಿವಿ, ತಿನ್ಲಿಕ್ಕೆ ರೊಕ್ಕ ಸಹಿ ಆತನ್ ತಿಂದಿವಿ, ಆತನ ಋಣ ತೀರಿಸ್ತೀವಿ ನಾವು.
ಈಗ ಮತ್ತೆ ಆತ ಋಣ ತೀರ್ಸ್ಬೇಕಂದ್ರೆ ನಾವು ಕಾಂಗ್ರೆಸ್ಗೆ ಹಾಕ್ತೀರಮ್ಮ.
ಕಾಂಗ್ರೆಸ್ಗೆ.
ಅಮ್ಮ, ಈಗ ರಾಘವೇಂದ್ರ ಇಟ್ನಾಳ್ ಅವ್ರ ಅಣ್ಣ ಅದನಲ್ಲಮ್ಮ, ರಾಜಶೇಖರ್ ಹಿಟ್ನಾಳ್, ಅವತ್ ನಿಂತಾನ ಕಾಂಗ್ರೆಸ್ಸಿಗೆ. ಇನ್ನೊಬ್ಬತ KS doctor, KS hospital doctor Basavaraj ಅಂತಂದು ಆತ್ ನಿಂತಾನಮ್ಮ. ಈಗ ಅತ್ತಿಗೆ ಇತ್ತಿಗೆ ಹೋಲಿಕೆ ಮಾಡಿದ್ರೆ ಯಾರು ಬೆಸ್ಟ್ ಅಮ್ಮ? ರಾಘಣ್ಣ ರಣ್ಣ ಬೆಸ್ಟ್ ಏನೋ ಇತ್ತು ಬಸವರಾಜ್ ಬೆಸ್ಟ್?
ಅವ್ರು ನಮಗ್ ತಿಳಿದಿಲ್ಲಪ್ಪ, ನಾವು ಸಿದ್ದಪ್ಪನ ಹಾಕರ್ ಬಿಡುದಿಲ್ಲ ನೋಡು.
ಸಿದ್ದಪ್ಪ ಅಂದ್ರೆ ಸಿದ್ದರಾಮಯ್ಯ ಅಮ್ಮ. ಅಂದ್ರ ನೀವು ಆತಂದವ್ರು ಊಟ ಮಾಡಿರಿ?
ಆತಂದ್ ಊಟ ಮಾಡಿದ್ರೆ ಆತನ್ ತೀರಿಸ್ತೀವಿ.
ತೀರಿಸ್ತೀರಮ್ಮ. ಈ ಎಲೆಕ್ಷನ್ನಾಗ, ಈ ಲೋಕಸಭೆ ಎಲೆಕ್ಷನ್ನಾಗ ಯಾರ ಬಂದು ಮೋದಿ ಕೇಳಿ?
ಯಾರು ಬಂದ್ರು ನಾವು ಕೇಳಗಲ್ಲ, ಯಾರು ಮತ್ತೆ ಕೇಳಗಲ್ಲ.
1 ಲಕ್ಷ ಇಟ್ಟೋದ್ರು?
ಇಟ್ಟೋದ್ರೆ ಹಾಕಗಲ್ಲ.
ಆಮ.
ತಿಂಗಳ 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 ಕೊಡ್ತಾನ ಪುಣ್ಯಾತ್ಮ. ಇಂತತ್ ಬಿಟ್ಟು ಒಮ್ಮೆ ಬಂದು ಇಟ್ಟೋಗಿ ಹಾಕಂದ್ರ ಹಾಕಾರ ಅಲ್ಲ ಅವ್ರು.
ಅಮ್ಮ, ಯಾರೆಷ್ಟು.